Living life.
ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಸಂಜೆ ಮುಂದೆ ಹನುಮಪ್ಪಗೆ ಹೋಗಿದ್ವಿ ರೀ. ಅಲ್ಲಿ ಗಣಪತಿನ ಮಾಡಿಟ್ಟಿದ್ರ, ಅಂದ್ರೆ ಅಲ್ಲಿ ಬಾಜು ಬಿಲ್ಡಿಂಗ್ದಾಗ ಗಣಪತಿ ಮಾಡಿಟ್ಟಿದ್ರ. ಅದನ್ನೆಲ್ಲ ನೋಡಿ ಭಾಳ ಚಂದ ಅನಿಸ್ತ. ಅದಕ್ಕೆ ವಿಡಿಯೋ ಮಾಡ್ಕೊಂಬಂದಿನ. ಪುಟ್ಟ ಪುಟ್ಟ ಗಣಪ ಮಸ್ತ್ ಇದ್ದು ರೀ ಅಲ್ಲಿ. ಹಂಗೆ ಅವತ್ತು ಸಾಯಂಕಾಲ ಸಂಜೆ ಮುಂದಾಗಿತ್ತು ಅಂತ ಕೇಳಿ ನನ್ನ ಮಗಗೆ ಏನಾರ ಚಾಟ್ ಮಾಡ್ಕೊಡ ಮಮ್ಮಿ ಅಂತಂದ. ಅದಕ್ಕಾಯ್ತಪ್ಪ ಅಂತ ಹೇಳಿ ನಾನು ಬಟಾಟೆ ಬಜ್ಜಿ ಹಾಗೆ ಮಿರ್ಚಿ ಬಜ್ಜಿ ಮಾಡಿರಾಯ್ತು ಅಂತ ಹೇಳಿ ಭಾಳ ಅನಸ್ತ್ರಿ. ಯಾಕಂತಂದ್ರ ಅವಾಗ ಸ್ವಲ್ಪ ಸ್ವಲ್ಪ ಮಳಿನೂ ಬರಾಕತ್ತಿತ್ತು. ಅದು ಅಲ್ದೆ ನಮ್ಗ ಈವ್ನಿಂಗ್ ಸ್ನ್ಯಾಕ್ ಪಟ್ನ ಮಾಡಾಕ್ ಬರುವಂತದಂದ್ರ ಇವ ನೋಡ್ರಿಪ್ಪ. ಯಾಕಂತಂದ್ರ ಉಳ್ಕಾದ್ವೆಲ್ಲ ಸ್ವಲ್ಪ ಟೈಮ್ ತಗೋತದ, ಬಟ್ ಈ ಸ್ನ್ಯಾಕ್ ಅಂತೂ ಭಾಳ ಈಸಿ ಆಗತ್ತ. ಹಾಗೆ ನಾವ್ ಮಾಡಿದ್ ಕೂಡ ನಮಗ್ ಹೊಟ್ಟಿ ತುಂಬತೈತಂದ್ರ ಇದ ನೋಡ್ರಿ. ಅಷ್ಟ ಆಗ್ಲಿ ಅಂತ ಸ್ನ್ಯಾಕ್ಸ್ ಮಾಡ್ಕೊಂಡೇವಂದ್ರ ಇದು ಈ ಸ್ನ್ಯಾಕ್ ಮುಂದ್ ಅವೆಲ್ಲ ಝೀರೋ ರೀ. ಅದ್ರಲ್ಲೂ ಮಳೆಗಾಲದಾಗ ಅಂತಂದ್ರ ಈ ಕಡ್ಲಿ ಹಿಟ್ಟಿಗೆ ಏನ್ ಕೆಲ್ಸ ಅಂತಂದ್ರಿ, ಈ ಬಟಾಟಿ ಆಗ್ಲಿ, ಮಿರ್ಚಿ ಆಗ್ಲಿ, ಅಥವಾ ಬದ್ನಿಕಾಯಿ ಆಗ್ಲಿ ಎಲ್ಲ ಅದ್ರಾಗ ಚಂದಂಗ ಉಳ್ಳ್ಯಾಡ್ಕೊಂಡ ಬಡ ಬಡ ಕಾಯೋ ಎಣ್ಣಿ ಒಳಗ ಡುಮ್ಕಿ ಹೊಡಿಯೋದಂದ್ರ ಇದ ನೋಡ್ರಿಪ್ಪ. ಕಡ್ಲಿ ಹಿಟ್ಟಿಗಂತ್ರ ಅವಾಗ ಸುಗ್ಗಿ ಸುಗ್ಗಿ. ಹಂಗ ನಮ್ಗ ಮಳೆಗಾಲದಾಗ ಅಂದ್ರ ಈ ತರ ಬಜ್ಜಿ ಗಿಜ್ಜಿ ಮಾಡ್ಕೊಂಡ್ ತಿನ್ನೋದಂದ್ರ ಇನ್ನೂ ಸುಗ್ಗಿ ನೋಡ್ರಿಪ್ಪ. ಅದಕ್ಕ ಬಂದ್ ನಾನು ಬಡ ಬಡ ಹಿಟ್ಟು ಕಲಿಸಿ ಅದಕ್ಕ ಉಪ್ಪು, ಸೋಡಾ ಮತ್ತ ಜೀರಿಗೆ, ಅಜ್ವಾನ ಹಾಕಿ ಫಸ್ಟ್ ಇದನ್ನಷ್ಟ ಬ್ಯಾಟರ್ ಮಾಡ್ಕೊಂಡಿನಿ. ಯಾಕಂದ್ರ ನಾ ಫಸ್ಟ್ ಮಾಡಾಕತ್ತಿದ್ದ ಮಿರ್ಚಿ ರೀ. ಅದಕ್ಕೆ ಒಲಿ ಹಚ್ಕೊಂಡು ಎಣ್ಣೆ ಎಲ್ಲ ಚಂದಂಗ್ ಕಾಯ್ಲಿ ಅಂತ ಬಿಟ್ಟು ಆಮೇಲೆ ಮಿರ್ಚಿ ತಗೊಂಡಿರಿ. ಏನಿಲ್ಲ ರೀ, ಅದ್ರಾಗ ಚಂದಂಗ್ ಉಳ್ಳಾಡ್ಸ್ಕೊಂಡ್ ಬಿಡುದ್ರಿ. ಕಡ್ಲಿ ಹಿಟ್ಟು ಒಳಗಂದ್ರ ಮಿರ್ಚಿ ಚಂದಂಗ್ ಉಳ್ಳಾಡ್ತೈತ್ ನೋಡ್ರಿ. ಉಳ್ಳಾಡ್ಕೊಂತ ಅದನ್ನ ಎಣ್ಣೆ ಬಿಟ್ಬಿಟ್ಟು ಅಂದ್ರ ಮಸ್ತ್ ಆಕತ್ರಿ ನಮ್ಗ ಬಜ್ಜಿ ಭಾರಿ ಮಸ್ತ್ ಆಗತ್ತ. ಬಾಯ ಹಂಗಂದ್ರ ನೀರ ಬರುತ್ತರಿಪ್ಪ. ಎಷ್ಟಾಗ್ಲಿ ಮಿರ್ಚಿ ವಾಸ್ನಿ, ಕರ್ದಿದ್ ವಾಸ್ನಿ ಏನ್ರ ರೋಡ್ ಸೈಡ್ ಎಲ್ರ ಹೊಂಟ್ರೆ ಸ್ವಲ್ಪ ಮುಗಿಗ್ ಬಡಿತಂದ್ರ ಸಾಕ್ ನೋಡ್ರಿಪ್ಪ, ಅಷ್ಟು ಖುಷಿ ಆಕತಿ. ಮನಿಗ್ ಹೋಗಿ ಇವತ್ ಹೆಂಗಾರ ಮಾಡಿ ಮಿರ್ಚಿ ಮಾಡ್ಕೊಂಡ್ ತಿನ್ನೋಣ ಅಂತ ಅನಸ್ತೈತ್ ನೋಡ್ರಿ. ಅಷ್ಟ್ ಮಸ್ತ್ ಅನಸ್ತೈತ್ರಿ ಅದ್ರ ಸ್ಮೆಲ್ ಅಂದ್ರ ಸ್ಮೆಲ್. ಇವಾಗ ಮಿರ್ಚಿ ಅಂತೂ ಆದ್ವು. ಇವಾಗ ನಾನು ಬಟಾಟಿನೂ ಕೂಡ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಮಾಡ್ಕೊಂಡ್ರಾಯ್ತಂತೆ. ಒಂದ್ 2 ಸ್ಪೂನ್ ಅಷ್ಟ ನಾನು ಹಸಿ ಖಾರ ಹಾಕೊಳಕತ್ತೀನ್ರಿ. ಹಸಿ ಖಾರ ಹಾಕೊಂಡ ಆಮೇಲೆ ಅದನ್ನ ಚಂದಂಗ ಕಲ್ಸ್ಕೊಳಕತ್ತೀನ್ರಿ. ಚಂದಂಗ ಕಲ್ಸ್ಕೊಂಡಾದ್ಮೇಲೆ ನಾನು ಈ ಬಟಾಟಿ ಏನು ಹೋಳು ಮಾಡಿಟ್ಕೊಂಡೇನಲ್ಲ ಅದನ್ನ ಅದ್ರಾಗ ಎದ್ದಿ ಕೆಸ ಕರಿತೀನ್ರಿ. ಎಷ್ಟೇ ಆಗ್ಲಿ ಹೊರಗಡೆ ಬಟಾಟಿ ಬಜ್ಜಿ ಸಿಗ್ತಾವ, ಆದ್ರ ಬಟಾಟಿ ಮಾತ್ರ ತೆಳ್ಳಗ ಕಟ್ ಮಾಡಿರ್ತಾರ್ರಿ ಅವರು. ಅದ್ರಾಗ ಕರ್ದ್ರು ಕೂಡ ನಂಗೆ ಬಟಾಟಿನೇ ಕಾಣಲ್ಲ ಹಂಗೆ. ಬಟ್ ನಾವು ಮನ್ಯಾಗ ಮಾಡ್ಕೊಳಕತ್ತೀವಲ್ರಿ, ಸ್ವಲ್ಪ ಬಟಾಟಿನ ಸ್ವಲ್ಪ ತಿಕ್ನೆಸ್ ಇದ್ರ ಭಾಳ ಟೇಸ್ಟ್ ಬರತಿ ಅಂತ ಹೇಳಿ ನಾನು ಸ್ವಲ್ಪ ತಿಕ್ ಮೇಲೆ ಕಟ್ ಮಾಡೀನಿ ನೋಡ್ರಿ. ಈಗಂತ್ರು ಕಲಸ್ಕೊಂಡ ಚಂದಂಗ ಎಣ್ಣೆಯಾಗ ಕರಿಯಾಕ ಬಿಡಾಕತ್ತೀನಿ. ಏನ್ ಮಸ್ತ್ ಆಗಿದ್ದು ಅಂತೀರಿ, ಹೇಳ್ತೀನಿ ನಾನು, ಭಾರಿ ಆಗಿದ್ದು ರೀಪ. ಇನ್ನ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಆಲ್ ಅಂತ ಹೇಳಿ ಒತ್ರಿ, ಅಂದ್ರೆ ನನ್ನ ಎಲ್ಲಾ ವಿಡಿಯೋಸು ನಿಮ್ಗೆ ಸಿಗ್ತಾವ. ಹಂಗೆ ನೋಟಿಫಿಕೇಶನ್ ಕೂಡ ನಿಮ್ದು ಆನ್ ಆಗುತ್ತೆ. ನಾ ಯಾವಾಗ್ಲೂ ವಿಡಿಯೋ ಹಾಕಿರ್ತೀನಲ್ಲ, ಅವು ನಿಮ್ಗೆ ಪಟ್ನ ನಿಮ್ಗೆ ಸಿಕ್ಬಿಡುತ್ತೆ.
ಹಾಗೆ ಲೈಕ್ ಬಟನ್ ಒತ್ತೋದಂತೂ ಮರ್ಯಾಕ್ ಹೋಗ್ಬೇಡ್ರಿ. ಮತ್ತು ಇನ್ನೊಂದು ಕಮೆಂಟ್ ಒಳಗೆ ನೈಸ್ ಅಂತ ಹೇಳಿ ಬರೀರಿಪ್ಪ. ಏನು ಕಮೆಂಟ್ ಹಾಕಕ್ಕೆ ಎಷ್ಟು ಜಿಂತನ ಮಾಡ್ತೀರಪ್ಪ ನೀವೆಲ್ಲರೂ. ಸೊ ಈಗ ಗೊತ್ತಾಯ್ತಲ್ಲ ಈಗ ಹೆಂಗೆ ಮಾಡ್ಕೊಂಡು ಏನು ತಿನ್ನಬೇಕು ಅಂತ ಗೊತ್ತು ಎಲ್ಲರಿಗೂ, ಬಜ್ಜಿ ಹೆಂಗೆ ಮಾಡ್ಕೊಂಡು ತಿನ್ನಬೇಕು ಅಂತ. ಆದ್ರೆ ನಾ ಮಾಡಿರೋ ಬಜ್ಜಿ ನೋಡಿದ್ಕೊಂಡು ನೀವು ಇನ್ನೊಮ್ಮೆ ಮಾಡ್ಕೊಂಡು ತಿನ್ನಬೇಕು ಅನ್ಸಾಕತ್ತೈತಲ್ಲ. ಸೊ ಇವಾಗ ಏನಿಲ್ಲಪ್ಪ, ನನ್ನ ವಿಡಿಯೋ ಕಂಪ್ಲೀಟ್ ಆಗೋವರೆಗೂ ನೋಡಿಬಿಟ್ಟು ಆಮೇಲೆ ನೆಕ್ಸ್ಟ್ ನೀವು ಕೂಡ ಮನ್ಯಾಗ ಈ ರೀತಿಯಾಗಿ ಬಟಾಟಿ ಹಾಗೆ ಮಿರ್ಚಿ ಬಜ್ಜಿನ ಒಮ್ಮೆಕ್ಲೆ ಮಾಡ್ಕೊಂಡೆ ತಿನ್ರಿ ನೋಡ್ರಪ್ಪ. ನಮಗಂತೂ ಸಂಜೆ ಮುಂದಂತೂ ಆದ್ಕೊಂಡು ನಮ್ಗೆ ಈ ಸ್ನ್ಯಾಕ್ಸ್ ಅಂದ್ರೆ ಸೂಪರ್ ಅನ್ಸುತ್ತೆ. ಹಿಂಗಾಗಿ ನಮ್ಮ ಅಂತೂ ಬಜ್ಜಿ ರೆಡಿ ಆಗ್ಯಾವ್ರಿ ಈಗ ತಿನ್ನಾಕ. ನಾವಂತೂ ತಿಂತೇವೆ ನೋಡ್ರಪ್ಪ. ನೆಕ್ಸ್ಟ್ ವಿಡಿಯೋದಾಗ ಭೇಟಿಯಾಗೋಣ್ರಿ.